ಕರೆತರೋದ್ರ ಮುಖಾಂತರ ಅನೇಕ ಆಚಾರ ವಿಚಾರಗಳನ್ನು ಅವರ ಮುಂದೆ ಇಟ್ಟಿಲ್ಲ ಅಂತಂದರೆ, ಸಮಾಜಕ್ಕೆ ತಿಳಿಸಿ ಹೇಳಿಲ್ಲ ಅಂತಂದರೆ ಅದು ಮುಂದೆ ಸರಿ ಆಗಲಾರದು. ಆ ನಿಟ್ಟಿನಲ್ಲಿ ಸಂಘಟನೆಗಳು ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನಾನು ಇಂಥ ಸಭೆಗಳನ್ನು ಮಾಡುವಾಗ ತಾವು ಅನೇಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ನ- ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅನೇಕ ಚಿಂತನೆಗಳನ್ನು ಒಳಗೊಂಡಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆತರೋದ್ರ ಮುಖಾಂತರ ಈ ಸಮೂಹಕ್ಕೆ ಒಂದು ಒಂದು ತಿಳಿ ಹೇಳ್ತಕ್ಕಂಥ ಸಭೆ ಮುಂದಾಗಲಿ ಅನ್ನೋಂಥ ಮಾತನ್ನು ಈ ಸಮಯ ಹೇಳಕ್ಕೆ ಬಯಸ್ತೇನೆ ನಾನು. ಒಟ್ಟಿನಲ್ಲಿ ಇವತ್ತು ಬದಲಾದ ಕಾಲ. ಇವತ್ತು ನಾವೆಲ್ಲರೂ ಕೂಡ ಶಿಕ್ಷಣವಂತರೇ ಆಗಿದ್ದೀವಿ. ಇವತ್ತು ಇವತ್ತು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಾಕಷ್ಟು ಕೆಲಸ, ಸಾಕಷ್ಟು ಶಿಕ್ಷಣಕ್ಕೆ ಒತ್ತನ್ನು ಕೊಡೋದ್ರ ಮುಖಾಂತರ ಸಂಘ ಸಂಸ್ಥೆಗಳಿರ್ಬೋದು, ಮಠ ಮಾನ್ಯರು ಕೂಡ ಕೂಡ ಇರ್ಬೋದು, ಇವೆಲ್ಲವೂ ಇವೆಲ್ಲ ಸಂಸ್ಥೆಗಳು ಇವತ್ತು ಹೆಚ್ಚಿನ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟಿರೋದ್ರಿಂದ ಇವತ್ತು ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರುವ ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಇವತ್ತು ಬಹಳಷ್ಟು ಜನ ನಾವು ಶಿಕ್ಷಣವಂತರಾಗಿದ್ದೀವಿ ನಾವು. ಆದರೂ ಕೂಡ ಇಷ್ಟೆಲ್ಲ.